ಈ ಮೂರು ಹೂಗಳನ್ನು ಮರೆತು ಕೂಡ ದೇವರಿಗೆ ಹಾಕಬೇಡಿ. ಇಡೀ ಮನೆ ದರಿದ್ರವಾಗುತ್ತದೆ. ಮನೆಯಲ್ಲಿ ಭಯಂಕರ ಬಡತನ ಬರುತ್ತದೆ. ದೇವರ ಪೂಜೆಯಲ್ಲಿ ಖಂಡಿತವಾಗಿಯೂ ಹೂಗಳು ಇರಲೇಬೇಕು. ಆದರೆ ಪೂಜೆಗೆ ಬಾರದ ಹೂಗಳ ಬಗ್ಗೆ ಎರಡು ನಿಮಿಷಗಳಲ್ಲಿ ತಿಳಿದುಕೊಳ್ಳೋಣ, ತಪ್ಪದೆ ನೋಡಿ. ಒಂದು, ಕಣಿಗಿಲೆ ಹೂಗಳು ಬಹಳ ವಿಷಕಾರಿಯಾಗಿದೆ. ಕಣಿಗಿಲೆ ಹೂಗಳಿಂದ ದೇವರನ್ನು ಪೂಜಿಸಿದರೆ ವ್ಯಾಪಾರದಲ್ಲಿ ದೊಡ್ಡ ನಷ್ಟ ಬರುತ್ತವೆ. ಎರಡು, ಚೆಂಡು ಹೂಗಳು ತುಂಬಾ ಸುಂದರವಾಗಿರುತ್ತವೆ. ಮನೆಯಲ್ಲಿ ಯಾವುದೇ ಶುಭ ಕಾರ್ಯ ಇದ್ದರೆ ಖಂಡಿತವಾಗಿಯೂ ಚೆಂಡು ಹೂಗಳು ಇರಲೇಬೇಕು. ಆದರೆ ಮನೆಯಲ್ಲಿ ಪೂಜೆ ಮಾಡುವ ಸಮಯದಲ್ಲಿ ಮಾತ್ರ ಚೆಂಡು ಹೂಗಳನ್ನು ಉಪಯೋಗಿಸಬಾರದು. ಇದಕ್ಕೆ ಕಾರಣ ಏನೆಂದರೆ ಚೆಂಡು ಹೂಗಳು ಹುಳುಗಳನ್ನು ಆಕರ್ಷಿಸುತ್ತವೆ. ಆದ್ದರಿಂದ ಚೆಂಡು ಹೂಗಳನ್ನು ದೇವರಿಗೆ ಅರ್ಪಿಸಿದರೆ ದೇವರ ಹತ್ತಿರ ಹುಳುಗಳು ಬರುತ್ತವೆ. ನೊಣಗಳು ಕಸ ಮತ್ತು ಮಾಂಸಾಹಾರಿ ವಸ್ತುಗಳನ್ನು ಮುಟ್ಟಿರಬಹುದು. ಆದ್ದರಿಂದ ದೇವರ ಪೂಜೆಯಲ್ಲಿ ಚೆಂಡು ಹೂಗಳನ್ನು ಉಪಯೋಗಿಸಬಾರದು. ಕೆಂಪು ಗುಲಾಬಿ ಹೂಗಳಿಂದ ದೇವರಿಗೆ ಪೂಜೆ ಮಾಡಿದರೆ ನಿಮ್ಮ ಮನೆಯಲ್ಲಿರುವ ಕಷ್ಟಗಳೆಲ್ಲ ತೀರಿ ಹೋಗುತ್ತವೆ. ನಿಮ್ಮ ಮನೆಗೆ ಐಶ್ವರ್ಯ ಲಭಿಸುತ್ತದೆ. ನೆಲಕ್ಕೆ ಬಿದ್ದ ಹೂಗಳನ್ನು ದೇವರ ಪೂಜೆಯಲ್ಲಿ ಅರ್ಪಿಸಬಾರದು. ಮುಖ್ಯವಾಗಿ ಸಂಜೆ ಆರು ಗಂಟೆ ದಾಟಿದ ನಂತರ ಹೂಗಳನ್ನು ಎಂದಿಗೂ ಕೊಳ್ಳಬಾರದು. ಪೂಜೆಗೆ ಉಪಯೋಗಿಸುವ ಹೂಗಳನ್ನು ನೀರಿನಿಂದ ತೊಳೆಯಬಾರದು. ಹಾಗೆಯೇ ಎಡಗೈಯಿಂದ ಕತ್ತರಿಸಿದ ಹೂಗಳನ್ನು ಕೂಡ ದೇವರ ಪೂಜೆಯಲ್ಲಿ ಉಪಯೋಗಿಸಬಾರದು. ಮುಟ್ಟಿನ ಸಮಯದಲ್ಲಿ ತಪ್ಪಿಯೂ ಹೂಗಳನ್ನು ಮುಟ್ಟಬಾರದು. ಐಶ್ವರ್ಯದ ದೇವತೆಯಾದ ಲಕ್ಷ್ಮೀದೇವಿಯನ್ನು ಗುಲಾಬಿ ಹೂಗಳಿಂದ ಪೂಜಿಸಿದರೆ ಅಷ್ಟೈಶ್ವರ್ಯಗಳು ಲಭಿಸುತ್ತವೆ. ಅರಳದ ಹೂಗಳಿಂದ ದೇವರನ್ನು ಪೂಜಿಸಬಾರದು. ದೇವರ ಪೂಜೆಯಲ್ಲಿ ದತುರ ಅನ್ನು ಉಪಯೋಗಿಸಿದರೆ ನಿಮ್ಮ ಮಕ್ಕಳಿಗೆ ಅನಾರೋಗ್ಯ ಸಮಸ್ಯೆಗಳು ಉಂಟಾಗುತ್ತವೆ. ದೇವರ ಪೂಜೆಯಲ್ಲಿ ಬಿಡಿ ಹೂಗಳನ್ನು ಉಪಯೋಗಿಸಬಾರದು. ಬಿಡಿ ಹೂಗಳಿಗಿಂತ ಮಾಲೆ ಕಟ್ಟಿದ ಹೂಗಳಿಂದ ಪೂಜೆ ಮಾಡಿದರೆ ಒಳ್ಳೆಯ ಪುಣ್ಯ ಫಲಿತಾಂಶ ಲಭಿಸುತ್ತದೆ. ಸುವಾಸನೆ ಬೀರುವ ಪಾರಿಜಾತ ಹೂಗಳೆಂದರೆ ವೆಂಕಟೇಶ್ವರ ಸ್ವಾಮಿಗೆ ತುಂಬಾ ಪವಿತ್ರವಾದವು. ಆದ್ದರಿಂದ ಪ್ರತಿ ಶನಿವಾರದಂದು ಪಾರಿಜಾತ ಹೂಗಳಿಂದ ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸಿದರೆ ಸ್ವಾಮಿಯ ಮನಸ್ಸು ಮಂಜಿನಂತೆ ಕರಗಿ ನಿಮ್ಮ ಮನೆಗೆ ಸಿರಿ ಸಂಪತ್ತನ್ನು ಕರುಣಿಸುತ್ತಾನೆ. ಹಾಗೆಯೇ ಎಕ್ಕದ ಹೂಗಳಿಂದ ಶಿವನನ್ನು ಪೂಜಿಸಿದರೆ ಬೇಗ ಕರುಣಿಸುತ್ತಾನಂತೆ. ಮಹಾಶಿವನನ್ನು ಬಿಲ್ವಪತ್ರೆಗಳಿಂದ ಪೂಜಿಸುವುದರಿಂದ ಕೋರಿದ ಆಸೆಗಳೆಲ್ಲ ತಕ್ಷಣವೇ ನೆರವೇರುತ್ತವೆ. ದೇವರ ಪೂಜೆಗಾಗಿ ಹೂಗಳನ್ನು ಕತ್ತರಿಸುವಾಗ ಚಪ್ಪಲಿಗಳನ್ನು ಧರಿಸಬಾರದು. ಪೂಜೆಯಲ್ಲಿ ಉಪಯೋಗಿಸುವ ಹೂಗಳು ಕೆಳಗೆ ಬಾಗಿರಬಾರದು. ಮಲ್ಲಿಗೆ ಹೂವಿನಿಂದ ದೇವರಿಗೆ ಪೂಜೆ ಮಾಡಿದರೆ ನಿಮಗಿರುವ ಅನಾರೋಗ್ಯ ಸಮಸ್ಯೆಗಳೆಲ್ಲ ಪರಿಹಾರವಾದಂತೆಯೇ ಒಳ್ಳೆಯ ಆರೋಗ್ಯ ಲಭಿಸುತ್ತದೆ. ಕೆಲವರು ತಮ್ಮ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ಪೂಜೆಗೆ ಉಪಯೋಗಿಸುವ ಹೂಗಳನ್ನು ಕೊಳ್ಳಲು ತುಂಬಾ ಕಷ್ಟವಾಗುತ್ತದೆ. ಆದ್ದರಿಂದ ನಮ್ಮಲ್ಲಿ ಬಹಳಷ್ಟು ಜನರು ಪಕ್ಕದ ಮನೆಯ ಗಿಡದಲ್ಲಿರುವ ಹೂಗಳನ್ನು ಕತ್ತರಿಸಿ ಅವುಗಳಿಂದ ಪೂಜೆ ಮಾಡುತ್ತಾರೆ. ಆದರೆ ಹೀಗೆ ಎಂದಿಗೂ ಮಾಡಬಾರದು. ಒಂದು ವೇಳೆ ಪಕ್ಕದ ಮನೆಯವರ ಹೂಗಳನ್ನು ಕೀಳಬೇಕೆಂದರೆ ಖಂಡಿತವಾಗಿಯೂ ಅವರ ಅನುಮತಿ ಪಡೆಯಬೇಕು. ಅವರಿಗೆ ತಿಳಿಯದೆ ಹೂಗಳನ್ನು ಕತ್ತರಿಸಿದರೆ ನೀವು ಮಾಡುವ ಪೂಜೆಗಳಿಗೆ ಯಾವುದೇ ಫಲಿತಾಂಶ ಇರುವುದಿಲ್ಲ. ಪಕ್ಕದವರ ಹೂಗಳನ್ನು ಕತ್ತರಿಸಿ ಪೂಜೆ ಮಾಡಿದರೆ ನಮ್ಮ ಪೂಜೆಗೆ ಬರುವ ಅರ್ಧ ಪುಣ್ಯ ಅವರಿಗೆ ಸೇರುತ್ತದಂತೆ. ಆದ್ದರಿಂದ ಪೂಜೆಯಲ್ಲಿ ದೇವರಿಗೆ ಇಡುವ ದೇವರ ಹೂಗಳನ್ನು ನಮ್ಮ ಮನೆಯ ಹತ್ತಿರ ಬೆಳೆಸಿಕೊಂಡರೆ ಒಳ್ಳೆಯದು. ಅಥವಾ ಹೊರಗೆ ಕೊಂಡುಕೊಂಡರೂ ಪರವಾಗಿಲ್ಲ. ಗಿಡದಲ್ಲಿರುವ ಹೂವನ್ನು ಕೀಳಬಾರದು, ಅರ್ಧ ಹೂವು ಗಿಡದಲ್ಲೇ ಇರಬೇಕು. ಪೂಜೆಗೆ ಉಪಯೋಗಿಸುವ ಹೂಗಳನ್ನು ಕೋಲಿನಿಂದ ಧೂಳೀಕರಿಸಬಾರದು. ಕೆಳಗೆ ಬಿದ್ದ ಹೂಗಳನ್ನು ಕೂಡ ದೇವರಿಗೆ ಇಡಬಾರದು. ಪೂಜೆಯಲ್ಲಿ ಎಲ್ಲಕ್ಕಿಂತ ಮುಖ್ಯವಾದದ್ದು ದೀಪಾರಾಧನೆಗೆ ಉಪಯೋಗಿಸುವ ಎಣ್ಣೆ ತುಪ್ಪ ತುಂಬಾ ಪವಿತ್ರವಾದದ್ದು. ಆದ್ದರಿಂದ ತುಪ್ಪದಿಂದ ದೀಪಾರಾಧನೆ ಮಾಡಿದರೆ ನಿಮ್ಮ ಕುಟುಂಬಕ್ಕೆ ಅಷ್ಟೈಶ್ವರ್ಯಗಳು ಲಭಿಸುತ್ತವೆ. ದೇವರಿಗೆ ಇಟ್ಟ ಹೂಗಳು ಒಣಗುವ ಮುಂಚೆಯೇ ತೆಗೆಯಬೇಕು. ಒಣಗಿದ ಹೂಗಳು ಪೂಜಾ ಕೋಣೆಯಲ್ಲಿದ್ದರೆ ನಿಮ್ಮ ಮನೆಗೆ ದರಿದ್ರ ದೇವತೆ ಕಾಲಿಡುತ್ತಾಳೆ. ಮುಳ್ಳುಗಳಿರುವ ಹೂಗಳು ಹಾಗೂ ರೆಕ್ಕೆಗಳು ಹರಿದಿರುವ ಹೂಗಳನ್ನು ದೇವರ ಪೂಜೆಯಲ್ಲಿ ಉಪಯೋಗಿಸಬಾರದು. ತಾಜಾ ಹೂಗಳಿಂದಲೇ ದೇವರಿಗೆ ಪೂಜೆ ಮಾಡಬೇಕು. ಇಂತಹ ಸಣ್ಣ ಸಣ್ಣ ನಿಯಮಗಳನ್ನು ಪಾಲಿಸುತ್ತಾ ದೇವರನ್ನು ಪೂಜಿಸಿದರೆ ನಿಮ್ಮ ಮನೆಯ ಮೇಲೆ ಮುಕ್ಕೋಟಿ ದೇವರುಗಳ ಅನುಗ್ರಹ ಇರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಹಾಗೆಯೇ ನಮ್ಮ Katha Sala ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.